ಸೊ ಇವತ್ತು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ, ಸೊ ನಮ್ಮ ನಂಜನಗೂಡಿನಲ್ಲೇ ಫೇಮಸ್ ಆಗಿರುವಂಥ ಒಂದು ಪ್ಲೇಸಿಗೆ ಕರ್ಕೊಂಡು
ಯಾವ ಊರು ನಿಂದು?
ನಂಜನಗೂಡು.
ನಂಜನಗೂಡು. ಓಹೋ, ಶ್ರೀಕಂಠೇಶ್ವರನ.
ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿದೆ, ನಂಜನಗೂಡಲ್ಲಿರೋರಿಗೆ ಎಲ್ಲರಿಗೂ ಆಲ್ಮೋಸ್ಟ್ ಆ ಪ್ಲೇಸು ಪರಿಚಯ ಇದೆ. ಸೊ ನಮ್ಮ ಬಾಸ್ ಇರೋ ಅಂಥ ಒಂದು ಜಾಗ ಅದು. ಈಗ ನಿಮಗೆ ನಮ್ಮ ಬಾಸ್ನ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೇನೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಸೊ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ನಮ್ಮ ಬಾಸ್ನ ನೋಡೋದಕ್ಕೆ ಹೋಗೋದಕ್ಕೆ ದಾರಿ ಇರೋದು ಇದೇ ದಾರಿ. ಫುಲ್ಲು ಅಡ್ವೆಂಚರಸ್ ಒಂಥರ ರೋಡ್ ಮಾತ್ರ.
ಮಾಡೋ, ಫಾರ್ವರ್ಡ್ ಮಾಡೋ.
ಬಾಬಾ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರಾ?
ನೋಡಿ, ಇದೇ ನಮ್ಮ ಬಾಸ್ ಇರೋ ಜಾಗ. ಬಂದಿದ್ದೀವಿ, ನಮ್ಮ ಬಾಸ್ನ ತೋರಿಸ್ತೀನಿ ಬನ್ನಿ.
ಜಯ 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 ಹನುಮಂತ, ಜಯ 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 ಹನುಮಂತ.